ಹೋದ್ಸಲ ವಿಡಿಯೋ ಮಾಡಿದ್ದೆ, ಒಂದು ಆರು ಲಕ್ಷ ಜನ ನೋಡಿದ್ರು ಈ ವಿಡಿಯೋನ ನಿಮ್ದು.
ನೋಡಿ ಸರ್, ಅಲ್ಲಿ ಹಿಡೀರಿ ಸರ್.
ಎಷ್ಟು ಜನ ನೋಡಿದ್ರು?
ಆರು ಲಕ್ಷ.
ಎಷ್ಟು?
ಆರು ಲಕ್ಷ ಜನ ನೋಡಿದ್ರು ಅಂದೆ.
ಆರು ಲಕ್ಷ ಜನ.
ಹಾಂ, ಎಷ್ಟು ಜನ ಕೇಳಿದ್ರು ಚುಂಚನಕಟ್ಟೆ ಚುಂಚನಕಟ್ಟೆನ ಅಂತ.
ಇವರೇ ಫೇಮಸ್ ಅನ್ಬೇಕಾಯ್ತು ಇಬ್ರನ್ನ.
ಮಾಡ್ಕೊಳ್ಳಿ.
ಗೊತ್ತಾ ನೀವು ಯಾರು ಯಾರು ಲೇಡೀಸ್ ಇದ್ರು ಲಾಸ್ಟ್ ಟೈಮ್?
ಹಾ, ಇವನ್ ಇವನ್ ಬಿಡಿ, ಇವನು
ನಿಮ್ಮೂರವರ? ಲೋಕಲ್.
ಇನ್ನು ಹೇಳಬೇಕಾ ಸೂರ್ನ.
ಎಲ್ಲಿ ಎಲ್ಲಿ ಹಿಡ್ಕೊಂಡ್ ಬಂದ್ರು ಬಂದಿರೋದು ಇವು?
ಇವೆಲ್ಲ ಅನ್ಸೋಗೆ ಚಲಮಗೆರೆ, ಅನ್ಸೋಗೆ ಚಲಮಗೆರೆ.
ಕೊಲ್ಲಿ ಕೊಲ್ಲಿಗಳು, ಕಾಲುವೆಗಳು, ಕಾಲುವೆ ಚಾನಲ್.
ಒಂದು ಒಂದು ಕಟ್ಟಿ ಅದೇ ತರದ್ದು ಹೊತ್ಕೊಂಡು ಬರ್ತಾ ಇದೆ.
ಸರ್, ಇವ್ನು ಹಂಗೆ ಮೊಕ ಹಿಡಿಬಿಡಿ.
ಯಾರ್ದು?
ವೇಸ್ಟ್ ಇವನು. ಬರೀ ದುಡ್ಡು ಮಾತ್ರ.
ಇಲ್ಲ, ಅವ ಏನ್ ತಿಕ್ಕ ಹಿಡೀರಿ.
ದುಡ್ಡು ಮಾತ್ರ ಅವನು.
ಒಂದು ದಪ್ಪದ ಇವಾಗ ಅದು ಹೆಂಗ್ ಕಟ್ತಾರೆ ನೋಡಿ. ಈಗ ಅವತ್ತು ನೋಡಕ್ಕಾಗಿರಲಿಲ್ಲ ಅದು ಏಡಿ ಹೆಂಗ್ ಕಟ್ತಾರಂತ. ಈಗ ಜೀವಂತವಾಗಿರೋ ಏಡಿ ತಂದು ಈಗ
ಬೇಟೆಗಾರರ ಬೇಟೆ ಆಡೋ ಇವನು. ಇವ್ನ ಮೊಕ ಪಕ್ಕ
ರಣ ಬೇಟೆಗಾರ ಬೇರೆ ಹತ್ರ ಇರೋದು.
ಇವನು ರಣ ಬೇಟೆಗಾರ ಇವನು.
ಓ
ಯಪ್ಪ,
ಸಖತ್ತಾಗಿದೆ.
ಈಗ ಉಂಟೆ.
ಮೊಬೈಲ್ ಮಚ್ಚಾ ಕಬರ್ಕೊಂಡ್ಬಿಡುತ್ತೆ ಕಣೋ.
ಹ್ಮ್ ಸಖತ್ ಹಿಡ್ಕೊಂಡಿದ್ದಾರೆ ಅದನ್ನ.
ಇರು, ಇರು, ಒಂದ್ ನಿಮಿಷ ಇರು.
ರೇ, ಬೇಕು ಅಂತಿದ್ರಲ್ರಿ, ಒಂದ್ ಐದು ಇಸ್ಕೊಳ್ರಿ ಅಂತವಾ.
ಅಯ್ಯಪ್ಪ.
ನಾಗೆ ಹಿಡ್ದನಲ್ಲ, ಸುಬ್ಬ ಹಿಡ್ದನಲ್ಲ.
ಮಚ್ಚಾ
ಅದು ಹೆಂಗ್ ಹಿಡ್ಕೊಳ್ಳೋದು ಅದು?
ಕಾಲ್ವೇಲಿ ಹಿಡ್ಕೊಂಡ್ ಬಂದಿರೋದು.
ಅಲ್ಲೇ ಓನರ್ ಕೇಳಪ್ಪ.
ಇದೇನ್ ಸತ್ತೋಗಿರೋದು ಇದು? ಇದೇನ್ ಡಿವೈಡ್ ಮಾಡಿರೋದು ಇದು?
ಇಲ್ಲ, ಅದು ಬೇರೆ. ಹಾ, ಇಟ್ಕೊಳ್ಳಿ ಈಗ ವಿಡಿಯೋ ಮಾಡ್ಕೊಳ್ಳಿ.
ಅಯ್ಯೋ, ಇಲ್ಲಿ ಕಟ್ತಾವ್ರಿ ಇಲ್ಲಿ.
ಇಲ್ಲೆಲ್ಲ ಕಟ್ತಾ ಇದಾರೆ.
ಅಲ್ಲೋಗಿ ಸರ್, ಅವರು ಕಟ್ತಾನೆ ಹುಡುಗ.
ಓ, ಹಿಂಗೆ ಕಟ್ಟೋದು ಇದನ್ನ. ಯಾವ್ದು ಕಾಲಿಗೆ ಕಚ್ಚಿಲ್ವಾ ಅದು?
ಕಾಲ್ಗೆ ಕೈಗೆಲ್ಲ ಕಡಿತವೆ.
ಹಾ.
ನೋಡಿಲ್ಲಿ.
ಇಲ್ಲ, ಎಕ್ಸ್ಪೀರಿಯನ್ಸ್ ಆಗಿದೆ ಸಖತ್ತಾಗಿ ನಿಮ್ಗೆ.
ಈ ಕಡಿಯಲ್ಲ ಗಡಿ ಮಗಂದು.
ಏಕೆ?
ಮಾಡ್ತೀನಿ ಇರು ನಿಂಗೆ.
ಲಾಕ್ ಮಾಡಿ ಸದೈತಕಲ್ಲ.
ಹಾ.
ಅಯ್ಯೋ.
ಮಚ್ಚ, ಇದು
ಗುರು, ಹುಷಾರ್ ಗುರು.
ಬೇಗ ಬೇಗ ಒಂದು ನಿಮಿಷ.
ಮಚ್ಚ, ನನ್ ಮೊಬೈಲ್ ಅಲ್ಲಿ ಕೊಟ್ಟಿದ್ದೀನಿ.
ಇಟ್ಕೊ ಒಂದ್ ನಿಮಿಷ, ಇದು ಫೋಕಸ್ ಕೊಡಂಗೆ.
ಹೇಳಿ, ಏನ್ ಕಡಿಯಲಕ್ಕಂತ ಇಟ್ಕೊಳ್ಳಿ.
ಆ?
ಕಡಿಯಲಕ್ಕಂತ.
ಅಲ್ಲ, ಅದು ಹೆಂಗ್ ಹಿಡ್ಕೊಂಡಿದ್ರಲ್ಲ ಹಂಗೆ.
ಹುಷಾರು ಮಚ್ಚ.
ಹಿಂಗೆ.
ಆ, ಅದಕ್ಕೆ ಅದಕ್ಕೆ
ಲೇ ಹುಷಾರು.
ಈಗ ಈಗ ಕಡಿತದೆ.
ನೋಡಿದ್ರಾ?
ನೀವು ಅದ್ ಬೀಳಿಸ್ರಲ್ಲ.
ಬೀಗ ಬೀಗ ಆಯ್ತು, ಹಿಂಗ್ ಹಿಡ್ಕೊಬೋದಲ್ವಾ? ಹಿಂಗ್ ಹಿಡ್ಕೊಬೋದಲ್ವಾ?
ಕಡಿಯಲ್ಲ.
ಮಚ್ಚ, ಮೂತಿ ಹತ್ರ ಇಟ್ಕೋ.
ಹಾ, ಯಾಕೆ ಇಲ್ಲಿ ಇಟ್ಬಿಡ್ತೀನಿ.
ಗುರು, ಇದು ಕಡ್ಡಿ ಇಟ್ಟು ಎಷ್ಟೊತ್ತಾಗಿದೆ ನೋಡಿ.
ನಾನು ಫಸ್ಟ್ ಟೈಮ್ ಇಟ್ಕೋತಾ ಇರೋದು ಇದನ್ನ ಏಡಿನ ಕೈನಲ್ಲಿ. ಎಲ್ಲ ಬರೀ ದೂರದಿಂದ ಬರೀ ವಿಡಿಯೋ ಮಾಡೋದೇ ಹೋಗಿತ್ತು. ಬಟ್ ಅದು ಫಸ್ಟ್ ಟೈಮು ಸರಿಗಿದೆ. ಇದಂತೂ ಒಂದು ಅರ್ಧ ಕೆಜಿ ಬರುವುದು ಹಂಗಿದೆ ಇದು. ಆ, ಏಡಿ ಇಟ್ಕೊಂಡಿದ್ದೀನಿ. ಆ ಎಕ್ಸ್ಪೀರಿಯನ್ಸ್ ಸಖತ್ತಾಗಿದೆ.
ಮೂತಿ ಹತ್ರ ಇಟ್ಕೊಂಡ್ಬಿಡು.
ಯಾರು ದಯವಿಟ್ಟು ಈ ತರ ಇಟ್ಕೊಳಕ್ ಹೋಗ್ಬೇಡಿ, ನಾವ್ ಇಟ್ಕೊಂಡ್ವಿ ಅಂತ.
ಮಳೆ ಜೋರಾಯ್ತು.
ಬಟ್ ಎಕ್ಸ್ಪರ್ಟ್ ಇದಾರೆ.
ಗೊತ್ತು ನಮ್ದು ಛತ್ರಿ.
ಆ ಎಕ್ಸ್ಪರ್ಟ್ ಹೇಳಿದ ಮೇಲೆ ಹಿಂಗ್ ಹಿಡ್ಕೋಬೇಕು ಅಂತ ತೋರ್ಸಿದ ಮೇಲೆ ಅವರ ಸಹಾಯದಿಂದ ನಾನು ಹಿಡ್ಕೊಂಡಿರೋದು. ನೋಡ್ಕೊಳ್ಳಿ, ಹಿಂಗ್ ಹಿಡ್ಕೊಬೇಕು ಹಿಂಗೆ.
ಸೊ ನೀವು ಕ್ರ್ಯಾಬ್ ಫ್ರೈ ಎಲ್ಲ ನೋಡಿರ್ತೀರಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೆ- ಕೆ- ಕೇಳ್ತಾ ಇದೆ ಇದು ಈ ಕಡೆ ಬಾ ಅಂತ ಬಾ ಅಂತ.
ಸದ್ಯಕ್ಕೆ ಮಳೆ ಬರ್ತಾ ಇದೆ.
ಸೊ ಇಲ್ಲಿ ನೋಡಿ, ಇದು ಕಣ್ಣು, ಕಣ್ಣಲ್ಲ ಇದು ಮುಂದೆ.
ಕಣ್ಣು.
ಇದು ಕಣ್ಣು, ಇದು ಕಾಲು, ಇದು ಎರಡು ಕಾಲು ಕಡೆದು. ಈ ಕಾಲು ಈ ಕಾಲು ಜಾಸ್ತಿ.
ಅದಕ್ಕೆ ಲಾಕ್ ಮಾಡಿಲ್ಲ.
ಅಲ್ವಾ? ಅದೇ ಇದಕ್ಕೆ ಲಾಕ್ ಮಾಡಿ.
ಇದು ಲಾಕ್ ಆಗಿದೆ ನೋಡಿ ಇದು.
ಓ, ಮಳೆ ಜೋರಾಯ್ತು ಮಚ್ಚ.
ಅದೇ ಇಟ್ಕೊಳ್ಳೋ, ಅಲ್ಲಿ ಬಂತು.
ಹಾ, ಓಕೆ, ಬಂತಲ್ಲ.
ಬಾಣ್ಲಿ ತಲೆ ಮೇಲೆ ಹಾಕಿ.
ಸ್ಕಾರ್ಪಿಯೋ.
ಹ್ಞೂ, ಸ್ಕಾರ್ಪಿಯೋ ಮಗನೇ.
ಸಕ್ಕತ್ತಾಗಿದೆ ಆಕ್ಚುಲಿ. ಇದು ಹಿಡ್ಕೊಳಕ್ಕೆ ಬಹಳ ಬಹಳ ಕಷ್ಟ ಇದು. ಆ ಕಡೆ ಒಂದು ಲಾಕ್
ಏನಿಲ್ಲ, ಇಷ್ಟು ಇಟ್ಕೊಂಡ್ರೆ ಸಾಕು. ಇಟ್ಕೊಳ್ಳಿ ಹಿಂಗೆ, ಹಿಂಗ್ ಇಟ್ಕೊಳ್ಳಿ,
ಕೈ ಮಿಸ್ ಮಾಡ್ಬೇಡ.
ಬಿಗಿಯಾಗಿ ಇಟ್ಕೊಳ್ಳಿ.
ಹಿಂಗ್ ಹಿಡ್ಕೊಬೇಕು ಹಿಂಗೆ. ಇನ್ನು ಜಾಸ್ತಿ ಇದ್ರ ಮೇಲೆ ಹಿಂಸೆ ಮಾಡಲ್ಲ. Thank you, thank you so much. Yes. ರೆಡಿಯಾಗಿದೆ, ರೆಡಿಯಾಗಿ ಹಿಂಗೆ ಕಟ್ತಾರೆ. ತೋರಿಸ್ಬೋಣ ಕಟ್ಟೋದನ್ನೆಲ್ಲ. ಸರ್, ಎಷ್ಟಿದು? ಯಾವ ಥರ ರೇಟ್ ಇದಕ್ಕೆ?
ನೂರೈವತ್ತು ರೂಪಾಯಿ ಸರ.
ಸರ.
ಇರ್ತದೆ.
ಹತ್ತು ಮುಳ್ಳಿರುತ್ತೆ. ಮತ್ತೆ ಅದೇ ಅದೇ ಜಾಗ ಬಂದ್ವಿ.
ನಳ್ಳಿ ಅಂದ್ರೆ
ಹೇಳಿ.
ತಗೊಟ್ಬಿಡ್ತೀರ ಅದನ್ನ ಇವಾಗ? ಇದು ಹಳೇದ ನಳ್ಳಿ ಇದು?
ಇಲ್ಲ, ಇವತ್ತು
ಇವಾಗ.
ಮತ್ತೆ ಯಾಕೆ ಇದು ಡಬ್ದಲ್ಲಿ ಹಾಕಿದ್ರಿ?
ಅದ್ ಇರ್ಲಿ ಅಂತ.
ಓ, ಹಂಗೆ.
ಕಟ್ಟಕ್ಕೆ ಅನುಕೂಲ ಆಗಲಿ.
ತಗೊಳ ತಗೊಳಕಿಲ್ಲ ಕಣ, ಹಂಗೆ ಹೇಳ್ಬಿಟ್ರು ನೀನು.
ನೀವು ಇದೇನು ಚುಂಚು ಕಟ್ಟೆನೇನಾ?
ಸ್ವಂತ ಚುಂಚುಗಟ್ಟೆನೆ.
ಸೂಪರ್.
ಸರಿ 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 ಸರಿ, ಹೋಯ್ಕತೆ. ಇಲ್ಲ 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 ಇಲ್ಲ, ನಾಟಕ ಆಡ್ಬೇಡ, ಬಾಯಿ ಕಡೆ. ಕೆಲಸ ಎಲ್ಲ ನಿಮ್ಗೂ ಇನ್ನೇನ್ ಮಾಡೋದು?
ಇವಾಗ ಇದು ಹಿಡ್ಕೊಂಡು
ಏಡಿಕಾಯಿ ಅಂತ.
ಎಷ್ಟು ಬೇಕು ರೇಟ್?
ಕಟ್ ಮಾಡಾಕ್ಬಿಡ್ತದೆ ನೀವು ಬೆಳೆ ಕೊಟ್ರೆ.
ಎಷ್ಟು ಬೇಕು
ಇಲ್ಲ, ಕಚ್ಚಾಕಲ್ಲ ಬಿಡೆ. ಕೇಳೋಣ ಬೆಲೆ ಹೋಗಿ ಬಿಟ್ರೆ ಚಂದನ ಅವನು ಕೊಡೋದು.
ನೀನ್ ಏನಾದ್ರೂ ಬಿಡೋದಿಲ್ಲ ಇವಾಗ. ಕಚ್ಕೊಬಿಟ್ರೆ ಮುಗ್ದಾಯ್ತು. ನೀರೊಳಗೇನ ನೀರೊಳಗೆ ಒಂದ್ ದಿವಸ ಕಚ್ಕೊಬಿಟ್ರೆ ನಿಮ್ಗೆ
ಇವರೆಲ್ಲ ಫೀಸ್ ಆದ್ರೆ
ನಿಮಗಂದ ಊತ್ ಮಾಡಾಕ್ಬಿಡ್ತು ನಮ್ ಗರಡ
ನೋಡ ತಡ್ರೆ, ಫೋನ್ ಮಾಡಿ ವಿಚಾರಿಸೋಣ.
ವಿಚಾರಿಸಿ
ಗದ್ದೆ ಹತ್ರ.
ಕೊಡ್ಲೇಬೇಕಾರೆ ಗಂಡ ಕರಿ ಚಂದ.
ಸುಮ್ಮನೆ ಎಲ್ಲಿ ಹಿಡ್ದಿದ್ದೆ ನೀನಂದ ನಳ್ಳಿಯ?
ಏನು ನಾನಾ
ಹಾ, ಒಂದ್ ದಪ್ಪ ಹಿಡ್ದಿದ್ದಲ್ಲ ಅದೇ.
ಅದ್ರ ಬಕೆಟ್ ಒಳಗೆ ಹಾಕಿದ್ನಲ್ಲ.
ಹೌದಾ?
ಇಲ್ಲ ಇಲ್ಲ ಇಲ್ಲಿ
ಇದೆ ದಪ್ಪದು.
ಈ ಬಾಣ್ಲಿ ಮೇಲೆ ಕೂದ್ಲೆಲ್ಲ ಉದ್ರಾಗಿದೆ ನಳ್ಳಿ ಹಿಡ್ದು ಹಿಡ್ದು.
ಇದನ್ನ ಹಿಡ್ಕೊಂಡು ಆಟ ಆಡ್ತೀವಿ.
ವಯಸ್ಸಾಯ್ತು, ಹಿಡ್ದಿದ್ರೆ ಅಭ್ಯಾಸ.
ಬೇಜಾರ್ ಮಾಡ್ಕೋಬೇಡಿ, ಇವನ್ಗೊಂದ್ ನೂರ್ ಲೈಕ್ ಬೀಳ್ಲಿ.
ಆ ಪೆದ್ವಿ ಮಗ ಪೆದ್ ಪೆದ್ವಿ ಹೇಳ್ರ ತೀಸ್ಕೊಂಡು
ಬಗೆಟ್ ಕೇಸನ್ವಿ ಏನ್ ಪನಿ ಪಟ್ವಾ
ದಿನ ತಗೊಂಡು ಒಂಥರ ಹೋಗೋದು
ಲಾಸ್ಟ್ ಕೇಸ್ ಅದು ಕಟ್ಟು.
ಹೆಂಗೆ ಇಲ್ಲಿ ಊರವ್ರಿಗೆಲ್ಲರಿಗೂ ತೆಲುಗು ಬರುತ್ತಾ?
ಹಾ, ತೆಲುಗು ಬರ್ತದೆ.
ಹೆಂಗೆ
ಹೆಂಗೆ
ತೆಲುಗು ಮಾತಾಡ್ತಾರೆ, ತಮಿಳ್ ಮಾತಾಡ್ತಾರೆ
ಈಗ ಬಾರ್ಡ್ರ್ ಇದ್ರೆ ತೆಲುಗು ಬರೋಕ್ಕೆ ಸಾಮಾನ್ಯ.
ಇಲ್ಲ, ನಾವು ತೆಲುಗುನೇ.
ಇಲ್ಲ, ಇವ್ರ ಮೂಲ ಮೂಲ ಇದೇನೆ ತೆಲುಗು.
ಹಂಗ ಕನ್ನಡನೂ ಬರುತ್ತೆ, ತೆಲುಗು ಬರುತ್ತೆ, ಬಟ್ ಮನೇಲೆಲ್ಲ ತೆಲುಗು.
ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಿ, ಉಳಿದು ಎಲ್ಲ ಬರುತ್ತೆ ನಮ್ಗೆ.
ಹಾಂ, ನೂರು ರೂಪಾಯಿ ನೋಟ್ ಇದ್ದಂಗೆ ನೀವು ಎಲ್ಲ ಭಾಷೆ ಇಲ್ಲೇ ಇದೆ.
ನೂರು ರೂಪಾಯಿಗೆ ಹೋಯ್ತು ಐನೂರು ರೂಪಾಯಿ ನೋಟು.
ಇದ ಮನು ಕೊಡಿಸ್ತೀನಿ ಅಂದ.
ಅಣ್ಣ. ಇವತ್ತು ಗನ್ನ ಇಳಿತ ಒಂದು ನಾಯಿ ಹಾಕ ಹೋಗಿದ್ರು, ಒಳ್ಳೆ ಸಕ್ಕದಾಯ್ತು ಕಣ ಕರ್ನೈ.
ಹಾ,
ಅದೇ ಕ್ರಾಸ್ ನಾನು ಹೋಗಿ ಮಾಡಿಸಿದ್ದು.
ಯಪ್ಪ,
ಹಾಂ,
ಅದೇ ಕ್ರಾಸು ಕರಿಯ.
ಬಿಳಿ ನಾಯ, ಬಿಳಿ ನಾಯಿ ಅಲ್ಲ
ಕರ್ನೈ ಕರ್ನೈ
ಇವತ್ತು ನಾನೇ ಅದಕ್ಕೆ ಹೋಗಿದ್ದು ನಾಯಿ
ಯಾವ ಊರ್ದದು?
ಬಿಸಳಿ.
ಬಿಸ್ನಳ್ಳಿ.
ಹ್ಮ್
ನಮ್ಮ ಹುಡುಗಂದು ಕತೆ.
ಆಡನಾಯಿ ನಾನದು
ಹ್ಮ್
ಎಲ್ಲದಕ್ಕೂ
ಇಷ್ಟೆಲ್ಲ ಇವತ್ತೇ ಖಾಲಿ ಆಗುತ್ತಾ?
ಹ್ಮ್
ಖಾಲಿ ಮಾಡ್ಲೇಬೇಕು. ಸೋಮವಾರ ಮಾತ್ರ ಖಾಲಿ ಆಗಲ್ಲ.
ನಾಗ ತಪ್ಪದಿಲ್ಲ ಶುಭ, ತಪ್ಪದ ಮಾತ್ರ ಬಿಟ್ಬಿಟ್ರೆ
ಇಲ್ಲೇ ಇಲ್ವಾ ಗುರು? ಬಾ ಗುರು, ನಿನ್ಗೆ ಕೊಟ್ಟನು. ಅಯ್ಯೋ
ಕಣ್ ಬಿದ್ಬಿಟ್ಟಿದೆ ಅವ್ರಿಗೆ ಅದಕ್ಕೆ.
ಸಣ್ಣ ಸಣ್ಣ ಕಟ್ಟರೆ ತಗೊಳಲ್ಲ.
ಸರಿ ಬರ್ತೀನಿ, ನಾವು ಊರಿಗೆ ಹೋಯ್ತಲ್ಲ.
ಹಾಂ, ಎಲ್ಲ ಮಿಕ್ಸ್ ಮಾಡಬೇಕು. ಮೇಲ್ಗಡೆ ಕಾಣಿಸೋದು ದಪ್ಪದಿರಬೇಕು.
ಇಲ್ಲ, ದಪ್ಪವೂ ಹಾಕ್ತೀವಿ, ಸಣ್ಣವೂ ಹಾಕ್ತೀವಿ.
ಟಾಪ್ಗೆ
ಒಳ್ಳೆ ಎಲ್ಲ ಈಕ್ವಲ್ ಮಾಡಿ ಮಾಡಿ.
ಹ್ಞೂ,
ಓಹೋ ಹೋ ಹೋ,
ಗುರು, ಬೇಕಾ ಬೇಡವಾ ಇದು?
ಏ ಬೇಕು ಗೆಳೆಯ,
ನೀವು ಹೆಂಗೆ ಇದು ಒಂದೇ ಆದರೆ ಸುಟ್ಕೊಂಡು ತಿಂದ್ಕೊಳ್ಳೋದಾ?
ಒಂದೇ ಆದ್ರೂ ಸುಟ್ಕೊಂಡು ತಿನ್ಬೋದು.
ಬೀಸ್ಕೊಂಡ್ ತಿನ್ನಕ್ಕಾಗಲ್ಲ ಗೆಳೆಯ.
ಯಾವ ಕೈ ರಕ್ತ ಬರ್ತಾ ಇದೆ, ಕುಕ್ಕಿದೆ ಆಗಲೇ ಅದು ಅಲ್ವಾ?
ಅವೆಲ್ಲ ಅವನು ಮೈನರ್ ಅವು ಇರಕತ್ತಂಗೆ.
ಎಲ್ಲ ಮಚ್ಚ
ಎಲ್ಲಿ ಕಟ್ಟದ ನೋಡಲಿ.
ಮಂಗ್ಳೂರಲ್ವಾ? ಯಾವ ಕಡಿಕೊಂಡು ಹೊಡಿಕೊಂಡು ಕಟ್ತವನೆ.
ಅವನೇ ರಣಬೇಟೆಗಾರ ಕಣ, ಅವನೇ ಚಾಂಪಿಯನ್.
ಹ್ಞೂ, ಚಾಂಪಿಯನ್
ನಳ್ಳಿ ನಳ್ಳಿ ಹಂಗೆ ಅವನು ಸೇಮ್.
ಚಾಂಪಿಯನ್ಶಿಪ್ ಅಲ್ಲಿ ವಯಸ್ಸಾದ ಘಟ ಅದು.
ಅವನ್ ಮಾತ್ರ ನಿಮ್ ಪಕ್ಕದಲ್ಲಿ
ಅಲ್ಲ, ಬಾಸು, ಬಿಗ್ ಬಾಸ್.
ಆಮೇಲೆ ಎಲ್ಲ
ಕೂತ್ಕೊಂಡಲ್ಲ,
ಹಾಂ
ಕುನ್ನಿಗಳಿವು.
ಅವನ್ ಮಾತ್ರ ಬಸ್ರಿ
ಹಾಂ ಹಾಂ,
ಬರೀ ಮೇರಿಲೇ ದುಡ್ಡು ಹೊಡ್ಕತೀನಿ.
ಮುಂದೆ ಪೂಜಾರಿ ಕಳ್ಳ
ಹ್ಮ್ ಏನ್ ಒಡೆಯನಂಗೆ ಐವತ್ತು ರೂಪಾಯಿ ಕಡ, ನನ್ ಕಟ್ಟಿಡ ಐವತ್ತು ರೂಪಾಯಿ ಕಡ, ಐವತ್ತು ರೂಪಾಯಿ ಕಡ.
ಅಯ್ಯೋ ಓಡಾಡ್ತಿದ್ಯಲ್ಲ ಅದು ಕಟ್ಟಿದ್ರು.
ಮಚ್ಚ ಇಷ್ಟು ಕಟ್ಟಿದ್ರು ಹೆಂಗ್ ಹೆಂಗ್ ಓಡಾಡ್ತಿದ್ ನೋಡು.
ಟೀಮ್ ವರ್ಕ್, ಟೀಮ್ ವರ್ಕ್ ಅದು.
ಓ
ಪಾಯ ಪಾಯ.
ಏ ಇವತ್ತಷ್ಟೇ ನೀವು ಬದುಕಿರೋದು, ನಾಳೆ ಅಷ್ಟೇ ಕ್ರಾಬ್ ಮಸಾಲ ಮಾಡ್ಕೊಂಡು ಮುಂಡಾಯಿಸ್ಬಿಟ್ಟಿರ್ತಾರೆ ನಿಮ್ಮನ್ನ.
ಅಯ್ಯೋ ಅಯ್ಯೋ,
ಸಂಜೆ ಅಷ್ಟೊಳಗೆ
ಇವತ್ತು ಇವತ್ತೇ ಆಗೈತೆ ಸಂಜೆನಷ್ಗೆ.
ಕಮಾನ್ ಬೇಬೆ, ಕಚ್ಚಮ್ಮ ನೋಡೋಣ. ನೋಡ್ರಿ ನೋಡ್ರಿ, ಅಯ್ಯೋ ಬಡ್ಡಿ ಮಗಂದು.
ಅಲ್ಲೇ ಕಡ್ಡಿ
ಹ್ಞೂ ಇದೆಯಲ್ಲ, ಇದ್ರದ್ದು ಸ್ಟ್ರೆಂತ್ ಚೆಕ್ ಮಾಡೋಣ. ಹಾಂ ಕಮಾನ್ ಕಮಾನ್. ಅಯ್ಯೋ ಇದಿಷ್ಟನ್ನು ಎತ್ಬೋದು ಬರೀ ಒಂದು ಕಡ್ಡಿಲಿ. ಮಚ್ಚ ಇಲ್ಲಿ ನೋಡೋ ಸ್ಟ್ರೆಂತ್ ಇದ್ರದ್ದು.
ನಿನ್ ಕೈ ಹಾಕೋದು ಇನ್ನಂಗಿರ್ಬೋದಲ್ವಾ?
ಹಾಕ್ಬಿಡು ನಿಂದು.
ಇಲ್ಲಿ ಕಡಿಮೆ, ಅಲ್ಲಿ ಜಾಸ್ತಿ ಸ್ಟ್ರೆಂತ್. ಬಿಡು ಬಿಡು ಬಿಡು.
ಏ ಬಿಡ್ಲಾ, ಏ ಬಿಡ್ಲಾ.
ಅಲ್ಲಿ ಅಲ್ಲೊಂದ್ ತಪ್ಪದ ಸುಬೇಗ.
ಏ ಬಿಡುತ್ತದೆ ಬಿಡ.
ಆ ನನ್ನ ಮಗ ಕೊಡ್ಬೇಕಲ್ಲ ನಿಂಗೆ.
ಅವ್ನು ಇವತ್ ಎತ್ತಾಕೊಂಡ್ ಚುಂಚುಕಟ್ಟೆ ಒಳೆ ಫುಲ್ ಐತದೆ, ಹತ್ತು ಬಡ್ಡಿ ಬರಕಾಲ ಹೊರಕ್ಕೆ.
ಅಯ್ಯೋ, ಏನ್ ಮಾಡಿದ್ರು ಬಿಡ್ತಾ ಇಲ್ಲ ಗುರು ಇದು. ಕ್ರಾಬ್ ಕತೆಗಳು ಮಚ.
ಚುಂಚುಕಟ್ಟೆ ಒಳೆ ಹೋಯ್ತದೆ ಇನ್ನ ನಗಣ.
ಚುಂಚನಕಟ್ಟೆ ಹತ್ರ ಸಿಗುವಂತಂದಿದು. ಓ, ಇಲ್ಲಿ ಇನ್ನೊಂದು ಬಂತು. ಓಹೋ, ಆಯ್ತು ನೋಡೋಣ. ನಾನು ಕೈ ಬಿಟ್ಟು ನೀನು ಬಿಟ್ಬಿಡ.
ಇರೇ ಅವ್ನು ಕಟ್ಸ್ಕಲ್ಲಿ.
You come on, you come on.
ಒಂದು ಐದು ಕಟ್ಲ ಗೆಳೆಯ ಸಾಕು.
ಬರ್ರು ಬರ್ರು, ಯಾರ್ಯಾರು ಕಚ್ತೀರಾ ಕಚ್ರು ಕಚ್ರು.
ಲಾಕ್ ಮಾಡಿಲ್ಲ ಗೆಳೆಯ ಇದು?
ಕೈ ಕೊಟ್ರೆ ಒಂಥರ
ಇಲ್ಲ,
ಹ್ಞೂ ಹೌದು, ಇನ್ನೊಂದು ಕೊಟ್ಬಿಡ್ತೀನಿ.
ಲಾಕ್ ಮಾಡಿಲ್ಲ.
ಒಳ್ಳೆ ಕೆಲಸ ಅಲ್ವಾ ಅದುವೇ?
ಒಳ್ಳೆ ಫುಡ್ಡು.
ಅಲ್ಲಿ ಏನಾರ ಬರ್ತದೆ ಬೆಳಿಗ್ಗೆ.
ಪರ್ಮನೆಂಟು.
ಹಂಗೆ ಬಿಡೋಣ, ಕೆಳಗಡೆ ಹೆಂಗೋ ಓಡುತ್ತೆ ನೋಡುವ, ಓಡೋಗುತ್ತಲ್ಲ
ಕಾಸು ಕೊಟ್ಬಿಡು ಅಂದ್ರು ಚಾರ್ಜು ಬಿಟ್ಬಿಡ್ತಾರೆ.
ನೋಡಪ್ಪ, ಇಷ್ಟು ಮಟ್ಟಿಗೆ ವಿಡಿಯೋ ತಗೊಂಡಿರೋ ನೂರು ರೂಪಾಯಿ ಕೊಟ್ಬಿಟ್ಟು ಹೋಗ್ಬೇಕು.
ಹಂಗೆ ಕತೆ.
ಏ ಬಂಗಾರ ಬುದ್ಧಿವಂತನ ನೀನು ಮರಿ.
ಅಯ್ಯೋ ಮಚ್ಚ, ಕಬರ್ಕೊಂಡ್ಬಿಡ್ತಿಲ್ಲಿ.
ಬುಡ ಬಿಡ.
ಕೈ ಬಿಡು ಬಸವರಾಜ, ಕೈ ಬಿಟ್ಬಿಡು ನೀನು.
ಪರ್ದೆ ಹಾಕ್ಬಿಡ್ತು.
ಏಯ್ ಏಯ್ ಏಯ್,
ಯಾವ ರೇಂಜ್ ಹಿಡ್ದಿತ್ತಿದು.
ಅಡ್ಜಸ್ಟ್ ಕೊಟ್ಟಿಯಾ?
ಆ ಕಡೆ ಕಡೆ ಗೆಳೆಯ ಬಂದ್ವಿ. ಇದೇ ಪವರ್.
ಅದೇ ಲಾಕ್ ಮಾಡೋದು ಅದು,
ಅಯ್ಯ ಅನ್ಕೊಂಡು ಕಟ್ತಿದ್ದ
ಇನ್ನು ಓಪನ್ ಆಗಲ್ಲ ಅದು.
ಬೀಳ ಗಂಟ ಕಚ್ಚಲ್ಲ ಇನ್ನ.
ಕಡ್ಡಿ ಇಟ್ಬಿಟ್ರೆ
ಹಾ, ಹಿಂಗ್ ಬರ್ಬೇಕಲ್ಲ ಇದು. ಇಲ್ಲಿ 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 ಇದೆಯಲ್ಲ. ಹಾ,
ಇದ್ರ ಒಳಗಡೆನೂ ಫ್ಲಶ್ ಇರುತ್ತಲ್ಲ.
ಇದೇ ಮೇನು.
ಇವಿಷ್ಟು ಕ್ರ್ಯಾಬ್ ಕತೆಗಳು ಚುಂಚನಕಟ್ಟೆ ಹತ್ರ ನಾವು ಕಂಡದ್ದು.
ಎಲ್ಲ ಆದ್ಮೇಲೆ ನೋಡ್ಬಿಡ್ತೀಯಾ?
ನೀನು ಹೋಗು ಮಚ್ಚ, ನೀನು ಹೋಗು.
ಇಲ್ಲ, ಅಲ್ಲಿ ತೋರಿಸ್ಮೇಲೆ ತೋರಿಸ್ಲ.
ನಾಯಿ ಕಾಯ್ತಾ ಇದೆ ಯಾವ್ದಾದ್ರು ಒಂದು ಪೀಸು.
ನಾಯಿ ಯಾವ್ದಾದ್ರು ಒಂದು ಅದ್ರದ್ದು ಕ್ರ್ಯಾಬ್ ಏನಾದ್ರು ಬೀಳುತ್ತಾ ಅಂತ ಕಾಯ್ತಾ ಇದೆ.
ಮತ್ತೊಮ್ಮೆ ಏಡಿ ಆಟ ಇದು ಚುಂಚನಕಟ್ಟೆ ಹತ್ರ, ಕೆ ಆರ್ ನಗರ ಹತ್ರ ಬರುವಂತ ಚುಂಚನಕಟ್ಟೆ ಹತ್ರ ಇದು. ಹಿಂಗ್ ಬಂದು ಹಿಂಗೆ ಏತಾಕ್ತಾರೆ, ಏತಾಕ್ತಾಗ ಬಂದು ಜನ ತಗೋತಾರೆ. Thank you so much.